Bigg Boss ಮನೆಯ ಆಟ ದಿನದಿಂದ ದಿನಕ್ಕೆ ರೋಚಕ ತಿರುವು ಪಡೆದುಕೊಳ್ತಿದೆ. ಫಿನಾಲೆಗೆ ಎರಡು ವಾರಗಳು ಇರೋ ಸಮಯದಲ್ಲಿ ಮತ್ತೆ ದೊಡ್ಡ ಮನೆ ಧಗ ಧಗ ಅಂತ ಉರಿತಿದೆ. ಈ ವೇಳೆ ತನಿಷಾ ಮಾತಿಗೆ Karthik ತಿರುಗೇಟು ನೀಡಿದ್ದಾರೆ. ಸುನಾಮಿ ಬಂದ್ರೆ ಯಾವ ಬೆಂಕಿನೂ ನಿಲ್ಲಲ್ಲ ಎಂದು Karthik ಖಡಕ್ಕಾಗಿ ಹೇಳಿದ್ದಾರೆ. ದೊಡ್ಡ ಮನೆಗೆ ಕಾಲಿಟ್ಟಾಗ Karthik, ತನಿಷಾ, ಸಂಗೀತ ಮೂವರು ಬೆಸ್ಟ್ ಫ್ರೆಂಡ್ಸ್ ಆಗಿದ್ರು. ಒಬ್ಬರ ಪರವಾಗಿ ಮತ್ತೊಬ್ರು ನಿಲ್ಲುತ್ತಿದ್ರು. ಈಗ ಮೂರು ಜನ ಮೂರು ದಿಕ್ಕಾಗಿದ್ದಾರೆ. ಅದರಲ್ಲೂ ತನಿಷಾ Karthik ದ್ವೇಷದ ಮಾತುಗಳು ತಾರಕಕ್ಕೇರಿದೆ. ಬಿಗ್ ಬಾಸ್ ಚಟುವಟಿಕೆಯೊಂದನ್ನ ಮಾಡಿದ್ದಾರೆ. ಮನೆಯಲ್ಲಿ ಯಾರ ಸ್ಟೋರಿ ಫ್ಲಾಪ್ ಅಂತ ಹೇಳಬೇಕು ಎಂದು ಆದೇಶ ನೀಡಿದ್ದಾರೆ. ಆಗ ವಿನಯ್ ಪ್ರತಾಪ್ ಸ್ಟೋರಿ ಫ್ಲಾಪ್ ಎನಿಸುತ್ತದೆ ಎಂದು ಹೇಳಿದ್ದಾರೆ. ಪಾಪ ಅನ್ನೋ ರೀತಿಯಲ್ಲಿ ಮಾತನಾಡಿ ಇಲ್ಲಿ ತನಕ ಬಂದಿದ್ದಾನೆ ಅನ್ಸ್ತಿದೆ ಎಂದಿದ್ದಾರೆ. ಇಲ್ಲಿ ತನಕ ಬಂದಿದ್ದಾನೆ ಅನಿಸ್ತಿದೆ ಎಂದಿದ್ದಾರೆ. ನನಗೆ ತನಿಷಾ ಸ್ಟೋರಿ ಫ್ಲಾಪ್ ಆಗುತ್ತದೆ ಎಂದು ಸಂಗೀತ ಹೇಳಿದ್ದಾರೆ. ಅವರು ಇರೋ ವ್ಯಕ್ತಿಗಿಂತ ತುಂಬಾ ವಿಚಿತ್ರವಾಗಿ ಹೋಗ್ತಿದ್ದಾರೆ ಎಂದು ಚಾರ್ಲಿ ನಟಿ ಖಡಕ್ ಆಗಿ ಹೇಳಿದ್ದಾರೆ. ಬಳಿಕ Karthik ಕೂಡ ತನಿಷಾ ವಿರುದ್ಧ ಮಾತನಾಡಿದ್ದಾರೆ. ತನಿಷಾ ಫ್ರೆಂಡ್ಶಿಪ್ ನನಗೆ ಫೇಕ್ ಅಂತ ಈವಾಗ ಅನ್ನಿಸ್ತು. ತನಿಷಾ ಬೆಂಕಿ ಹೌದು, ಆದ್ರೆ ಸುನಾಮಿ ಬಂದ್ರೆ ಯಾವ ಬೆಂಕಿನೂ ನಿಲ್ಲೋಲ್ಲ ಎಂದು Karthik ತಿರುಗೇಟು ನೀಡಿದ್ದಾರೆ. ನಾಮಿನೇಷನ್ ವೇಳೆ ಹಾರ್ಟ್ನಂತೆ ಬೋರ್ಡ್ಗೆ ಚುಚ್ಚಿದ Karthikಗೆ ನೀನು ಹಾರ್ಟ್ ಚುಚ್ಚಿದ್ರೆ ಬೆಂಕಿಗೆ ಹಾಕ್ತೀನಿ, ಸುಟ್ಟು ಬಿಡ್ತೀನಿ ಎಂದಿದ್ರು ತನಿಷಾ. ಆ ಮಾತಿಗೆ ಈಗ Karthik ಬೆಂಕಿ ಬಂದ್ರೆ ಯಾವ ಸುನಾಮಿನೂ ನಿಲ್ಲಲ್ಲ ಅಂತ ಠಕ್ಕರ್ ಕೊಟ್ಟಿದ್ದಾರೆ. Digital desk, public music.